ಇವತ್ತು ನಮ್ಮಿಬ್ಬರಿಗೂ ರಜಾ ಇತ್ತಲ್ಲ ಅಂತ ಮನೇಲೇ ಇದ್ವಿ. ಬೆಳಗ್ಗೆಯಿಂದ ಕೇಳ್ತಾನೆ ಇದ್ದೆ ಆಚೆ ಎಲ್ಲಾದರೂ ಕರ್ಕೊಂಡು ಹೋಗಿ ಅಂತ. ಕೊನೆಗೂ ಒಪ್ಕೊಂಡು ನನ್ನ ಆಚೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಕೇಳಿದಲ್ವಾ ಅಂತ ಪೆಟ್ರೋಲಿಗೂ ನನ್ನ ಕೈಯಲ್ಲೇ ದುಡ್ಡು ಹಾಕ್ಸಿದ್ರು. ಇವ್ರು ಕರ್ಕೊ ಬಂದಿದ್ದು ಲುಲು ಮಾರ್ಕೆಟಿಗೆ. ಮಧ್ಯದಲ್ಲಿ ಡೈಲಾಗ್ ಬೇರೆ ಹೊಡಿತಿದ್ರು, ಶಾಪಿಂಗ್ ಬಂದಾಗ ಹೆಣ್ಮಕ್ಳು ಕೈ ಇಟ್ಕೊಂಡೇ ಇರಬೇಕು, ಇಲ್ಲಾಂದ್ರೆ ನಿಮ್ಮ ಜೇಬಿಗೆ ಬ್ಲೇಡ್ ಬೀಳತ್ತೆ ಅಂತ. ರೀ ಯಜಮಾನ್ರೆ, ನೀವು ಕೈ ಇಟ್ಕೊಂಡ್ರು ಇಟ್ಕೊಳ್ಳಿಲ್ಲ ಅಂದ್ರು ಹೆಣ್ಮಕ್ಳಿಗೆ ಏನಾದರೂ ಇಷ್ಟ ಆದರೆ ಶಾಪಿಂಗಲ್ಲಿ ತಗೊಂಡೇ ತಗೋತಾರೆ. ಈ ಪಿಂಕ್ ಸೈಕಲ್ ನೋಡಿ ನನಗೆ ಲೇಡಿ ಬರ್ಡ್ ಸೈಕಲ್ ನೆನಪಾಯಿತು. ನಾನು ಏಳನೇ ಕ್ಲಾಸಲ್ಲಿ ಇದ್ದಾಗ ನಮ್ಮಪ್ಪ ಫಸ್ಟ್ ಟೈಮ್ ನನಗೆ ಸೈಕಲ್ ತಗೊಟ್ಟಿದ್ದು. ನೀವು ಯಾವ ಕ್ಲಾಸ್ ಓದಬೇಕಿದ್ರೆ ಸೈಕಲ್ ತಗೊಂಡ್ರಿ ಅನ್ನೋದನ್ನ ಕಮೆಂಟ್ ಮಾಡಿ.
ಇಲ್ಲಿರೋದನ್ನೆಲ್ಲ ನೋಡ್ತಾ ಇದ್ರೆ ತಗೋಬೇಕು ಅಂತ ಅನ್ಸುತ್ತೆ. ಆದರೆ ಬ್ಯಾಟ್ ತಗೊಳ್ಳೋಣ ಅಂದರೆ ಫ್ರೆಂಡ್ಸ್ ಎಲ್ಲ ಒಂದೊಂದು ಕಡೆ ಹೋಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಕಮಿಟ್ಮೆಂಟ್ ಅನ್ನೋದಿರುತ್ತೆ. ಮತ್ತು ಪಿ ಎಸ್ ಫೈ ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಐದು ರೂಪಾಯಿ ಕೊಟ್ಟು ಜಿ ಟಿ ಎ ಮತ್ತು ಡಬ್ಲ್ಯೂ ಡಬ್ಲ್ಯೂ ಎಫ್ ಆಡೋಕೆ ಹೋಗ್ತಾ ಇದ್ದೋ. ಅರ್ಧ ಗಂಟೆ ಏನೋ ಕೊಡ್ತಾ ಇದ್ರು, ಹತ್ತು ರೂಪಾಯಿಗೆ one hour half an hour ಇತ್ತು. ನೀವೇನಾದರೂ ಆಡಿದರೆ ಕಮೆಂಟಲ್ಲಿ ತಿಳಿಸ್ಕೊಡಿ ಎಷ್ಟು ರೂಪಾಯಿಗೆ ಎಷ್ಟು ಅವರ್ ಕೊಡ್ತಾ ಇದ್ರು ಅಂತ. ಮತ್ತು ಮಾಲ್ನಲ್ಲಿ ಸುಮಾರು ಜನ ಬಂದಿದ್ರು. ನನ್ಗನ್ಸೋ ಪ್ರಕಾರ ಮಾಲ್ನಲ್ಲಿ ತಗೊಳ್ಳೋದಕ್ಕಿಂತ ಜಾಸ್ತಿ ನಮ್ಮ ಥರ ನೋಡೋದಕ್ಕೆ ಬರೋರೇ ಜಾಸ್ತಿ ಅನ್ಸುತ್ತೆ.
ನೀವಿನ್ನೇನು ಮಾಡಿದ್ದು? ನನಗೇನಾದರೂ ತಕ್ಕೊಟ್ರಾ? ಅದೇ ಆಪಲ್ ಕಟ್ ಮಾಡಿ ಇಟ್ಟಿದ್ರಲ್ಲ ಸ್ಪೈಸಿ ಆ್ಯಪಲ್ ಅಂತ, ಅದನ್ನಷ್ಟೇ ಇವ್ರು ನನಗೆ ತೆಕ್ಕೊಟ್ಟಿದ್ದು. ಅದ್ರ ಜೊತೆಗೆ ಏಡಿ ನೋಡ್ತಿದ್ದಾರೆ, ಬದುಕಿದ್ಯೋ ಇಲ್ವೋ ಅಂತ ಭಯ ಭಯದಲ್ಲೇ ಮುಟ್ತಿದ್ರು ಅದನ್ನ. ಕೆಸರು ನೀರನ್ನು ಸ್ವಲ್ಪ ಹೊತ್ತು ಅದರ ಪಾಡಿಗೆ ಬಿಟ್ಟರೆ ತಿಳಿಯಾಗುತ್ತದೆ. ಬಿಸಿ ನೀರನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣಗಾಗುತ್ತೆ. ಸ್ವಲ್ಪ ಹೊತ್ತು ಕಾದರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಬದಲಾಗುತ್ತದೆ. ಕಾಯುವ ತಾಳ್ಮೆ ನಮ್ಮಲ್ಲಿ ಇರಬೇಕು ಅಷ್ಟೇ. ಅವಸರ ಪಟ್ಟರೆ ಎಲ್ಲವೂ ಹಾಳು. ಎಲ್ಲರ ದಿನ ಶುಭವಾಗಲಿ.